ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತು ನಾನು ಶಿವರಾತ್ರಿಯನ್ನು ಯಾಕೆ ಆಚರಣೆ ಮಾಡಲಾಗುತ್ತೆ, ಅದರ ವಿಶೇಷ ಏನು ಅನ್ನೋದ್ರ ಬಗ್ಗೆ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಾಮಾನ್ಯವಾಗಿ ನಾವು ಎಲ್ಲ ಹಬ್ಬಗಳನ್ನು ಹಗಲಲ್ಲಿ ಆಚರಣೆ ಮಾಡ್ತೇವೆ. ಆದರೂ ಶಿವರಾತ್ರಿಯನ್ನು ಮಾತ್ರ ರಾತ್ರಿ ವೇಳೆಯಲ್ಲಿ ಪೂಜೆ, ಭಜನೆ, ಅಭಿಷೇಕಗಳನ್ನು ಮಾಡಲಾಗುತ್ತೆ. ಯಾಕೆ ನಾವು ರಾತ್ರಿ ಪೂಜೆಗಳನ್ನು ಮಾಡ್ತೇವೆ ಅಂತಂದರೆ, ರಾತ್ರಿ ಅಂದರೆ ಕತ್ತಲು, ಕತ್ತಲು ಅಂದರೆ ಅಜ್ಞಾನ, ಅಜ್ಞಾನವನ್ನು ಕಳೆದು ಸುಜ್ಞಾನದ ಕಡೆಗೆ ನಮ್ಮನ್ನು ಕರೆದುಕೊಂಡು ಹೋಗು ಅಂತೇಳಿ ದೇವರ ಪೂಜೆಯನ್ನು ಮಾಡಿ ಪ್ರಾರ್ಥನೆ ಮಾಡಲಾಗುತ್ತೆ. ಶಿವರಾತ್ರಿಯ ಆಚರಣೆಯನ್ನು ಮಾಡೋದಕ್ಕೆ ವೈಜ್ಞಾನಿಕವಾದಂಥ ಕಾರಣಗಳು ಇದ್ದಾವೆ. ಹಾಗೆ ಪುರಾಣಗಳ ಪ್ರಕಾರನೂ ಕೂಡ ಯಾಕೆ ಆಚರಣೆ ಮಾಡಲಾಗುತ್ತೆ ಅನ್ನೋದನ್ನು ಕೂಡ ಹಿರಿಯರು ತಿಳಿಸಿದ್ದಾರೆ. ವೈಜ್ಞಾನಿಕವಾಗಿ ನೋಡೋದಾದರೆ ಸೂರ್ಯ ಮತ್ತು ಚಂದ್ರರ ಚಲನೆಯಿಂದಾಗುವ ಎಲ್ಲ ಕಾಲ ವ್ಯತ್ಯಾಸಕ್ಕೆ ಈ ನಮ್ಮ ದೇಹ ಹೊಂದ್ಕೊಳ್ಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಈ ಹಬ್ಬದ ಆಚರಣೆ ಬಹುಮುಖ್ಯ. ಪುರಾಣಗಳ ಪ್ರಕಾರ ನೋಡೋದಾದರೆ ಸಮುದ್ರ ಮಂಥನ ಕಾಲದಲ್ಲಿ ವಿಷ ಹುಟ್ಟುತ್ತೆ. ಅದನ್ನು ಶಿವ ಯಾವ ಒಂದು ಜೀವರಾಶಿಗೂ ತೊಂದರೆ ಆಗೋದು ಬೇಡ ಅಂತೇಳಿ ಶಿವನೇ ಆ ವಿಷವನ್ನು ಸೇವನೆಯನ್ನು ಮಾಡ್ತಾನೆ. ಆ ಸೇವನೆ ಮಾಡಿದಂಥ ವಿಷವನ್ನು ಪಾರ್ವತಿ ದೇವಿ ದೇಹವನ್ನು ಪ್ರವೇಶ ಮಾಡದೇ ಇರೋ ಥರ ಗಂಟಲಲ್ಲೇ ಹಿಡಿದಿಟ್ಕೊಳ್ತಾಳೆ. ಆಗ ಆ ಎಲ್ಲ ದೇವತೆಗಳು ಆ ಶಿವನಿಗೆ ಯಾವುದೇ ರೀತಿ ತೊಂದರೆ ಆಗದೇ ಇರಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಅದರ ಒಂದು ನೆನಪಿಗಾಗಿ ಶಿವರಾತ್ರಿಯನ್ನು ಆಚರಣೆ ಮಾಡಲಾಗುತ್ತೆ ಅಂತ ಹೇಳುತ್ತಾರೆ. ಇನ್ನು ಕೆಲವೊಂದು ಕಡೆ ಶಿವ ಮತ್ತು ಪಾರ್ವತಿಯರ ವಿವಾಹವಾದಂಥ ದಿನವನ್ನು ಶಿವರಾತ್ರಿಯಾಗಿ ಆಚರಣೆ ಮಾಡಲಾಗುತ್ತೆ ಅಂತೇಳಿ ಉಲ್ಲೇಖ ಮಾಡಿದ್ದಾರೆ. ಹಾಗೆಯೇ ನೋಡ್ತಾ ಹೋದರೆ ರುದ್ರದೇವರು ಲಿಂಗದ ರೂಪದಲ್ಲಿ ಕಾಣಿಸಿಕೊಂಡ ದಿನವನ್ನು ಶಿವರಾತ್ರಿಯಾಗಿ ಆಚರಣೆ ಮಾಡಲಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಶಿವಪುರಾಣದ ಪ್ರಕಾರ ನೋಡೋದಾದರೆ ಭಗೀರಥನ ತಪಸ್ಸಿಗೆ ಮೆಚ್ಚಿ ಧರೆಗೆ ಬಂದ ಗಂಗೆಯನ್ನು ಶಿವ ಹಿಡಿದು ತನ್ನ ಜಡೆಯಲ್ಲಿ ಧರಿಸ್ತಾನೆ. ಇದರಿಂದ ವಿಚಲಿತನಾದ ಭಗೀರಥ ಗಂಗೆಯನ್ನು ಭೂಮಿಗೆ ಹರಿಸುವಂತೆ ಪ್ರಾರ್ಥನೆ ಮಾಡ್ತಾನೆ. ಆತನ ಭಕ್ತಿಯನ್ನು ಮೆಚ್ಚಿದಂಥ ಶಿವ ಗಂಗೆಯನ್ನು ಭೂಮಿಗೆ ಹರಿದು ಬಿಟ್ಟ ದಿನವನ್ನು ಶಿವರಾತ್ರಿಯಾಗಿ ಆಚರಣೆ ಮಾಡಲಾಗುತ್ತೆ ಅಂತ ಹೇಳಿದ್ದಾರೆ. ಇಷ್ಟೊತ್ತು ನಾವು ಶಿವರಾತ್ರಿನ ಯಾಕೆ ಆಚರಣೆ ಮಾಡಲಾಗುತ್ತೆ, ಶಿವರಾತ್ರಿಯ ದಿನ ಅಂತೇಳಿ ಯಾಕೆ ಕರೀತಾರೆ ಅಂತ ನೋಡಿದ್ವಿ. ಈಗ ನೋಡಿ, ಕೆಲವರು ಸಂಪ್ರದಾಯಗಳಲ್ಲಿ ಒಂದೊಂದು ರೀತಿಯಲ್ಲಿ ಆಚರಣೆನ ಮಾಡಲಾಗುತ್ತೆ. ವೈಷ್ಣವರು ಹಬ್ಬದ ಅಡುಗೆನ ಮಾಡಿ ಶಿವ ಮತ್ತು ಪಾರ್ವತಿ ಮದುವೆ ಆದಂಥ ದಿನ ಅಂತಂದೇಳಿ ಆಚರಣೆ ಮಾಡ್ತಾರೆ. ಇನ್ನು ಕೆಲವರು ಕಟ್ಟು ಉಪವಾಸದಿಂದ ಶಿವರಾತ್ರಿಯನ್ನು ಆಚರಣೆ ಮಾಡ್ತಾರೆ. ಅದೇ ರೀತಿಯಾಗಿ ಇನ್ನೂ ಕೆಲವರನ್ನು ನೋಡೋದಾದರೆ ಹಾಲು, ಹಣ್ಣು, ಹಂಪಲುಗಳನ್ನು ತಿಂದ್ಬಿಟ್ಟು ಶಿವರಾತ್ರಿಯನ್ನು ಆಚರಣೆ ಮಾಡ್ತಾರೆ. ಕೆಲವರು ಇಡೀ ದಿನ ಉಪವಾಸವನ್ನು, ಕಟ್ಟು ಉಪವಾಸವನ್ನು ಮಾಡಿ ಆಚರಣೆ ಮಾಡೋದ್ರಿಂದ ಇದನ್ನು ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಮಾಡ್ಬೋದು, ಆಮೇಲೆ ಮಧ್ಯ ಯಾವಾಗಾದರೂ ಕೂಡ ಪೂಜೆ ಮಾಡ್ಬೋದು ಅಂತ ಕೆಲವರು ಹೇಳ್ತಾರೆ. ಒಟ್ಟಿನಲ್ಲಿ ಅವತ್ತು ಸಂಜೆ ಅಂದರೆ ರಾತ್ರಿ ವೇಳೆ ಹೆಚ್ಚಾಗಿ ನಮ್ಮ ಸೈಡೆಲ್ಲ ನಾವು ಶಿವರಾತ್ರಿನ ಆಚರಣೆ ಮಾಡ್ತೀವಿ. ಅವತ್ತು ದಿನ ಅಂದರೆ ನೈಟ್ ಪೂರ್ತಿ ಶಿವನಿಗೆ ಅಭಿಷೇಕವನ್ನು ಮಾಡಲಾಗುತ್ತೆ. ಅಂದರೆ ಶಿವ ಅಭಿಷೇಕ ಪ್ರಿಯ ಅಂತ ಹೇಳಿ ಹೇಳ್ತೀವಲ್ವ, ಸೊ ಶಿವನಿಗೆ ಪ್ರಿಯವಾದಂತಹ ಪಂಚಾಮೃತಗಳಿಂದ ಅಭಿಷೇಕವನ್ನು ಮಾಡಿ ಅವನ ಸಂತೃಪ್ತಪಡಿಸ್ತಾರೆ. ಶಿವನ ಒಂದು ಪ್ರೀತಿಗೆ ಪಾತ್ರರಾಗ್ತಾರೆ ಎಲ್ಲ ಭಕ್ತಾದಿಗಳು ಕೂಡ. ಶಿವರಾತ್ರಿ ಆಚರಣೆಗೆ ಶ್ರವಣ ನಕ್ಷತ್ರ ಮುಖ್ಯ. ಈ ವರ್ಷ 26ನೇ ತಾರೀಕು ಬಂದಿರೋದ್ರಿಂದ, ಅಂದರೆ ಶ್ರವಣ ನಕ್ಷತ್ರ 26ನೇ ತಾರೀಕು ಬಂದಿರೋದ್ರಿಂದ ಅವತ್ತು ಶಿವರಾತ್ರಿಯನ್ನು ಆಚರಣೆ ಮಾಡಲಾಗುತ್ತೆ. ಅಂದರೆ ದಿನವಿಡೀ ಉಪವಾಸ ಆಚರಣೆ ಮಾಡಿಬಿಟ್ಟು ನೈಟು ಅಂದರೆ ರಾತ್ರಿ ವೇಳೆ ಜಾಗರಣೆಯನ್ನು ಮಾಡಲಾಗುತ್ತೆ. ಭಜನೆ, ಪೂಜೆ, ಅಭಿಷೇಕಗಳ ಮೂಲಕ ದೇವರನ್ನು, ಶಿವನನ್ನು ಸಂತೃಪ್ತಿಪಡಿಸಿ ಶಿವನ ಒಂದು ಭಕ್ತಿಯಲ್ಲಿ ಮುಳುಗೋಗಿರ್ತಾರೆ ಎಲ್ಲ ಜನರು ಕೂಡ. ಶಿವ ಬಂದ್ಬಿಟ್ಟು ಆಡಂಬರ ಪ್ರಿಯ ಅಲ್ಲ. ಅಂದರೆ ಈಗ ನಿರಾಭರಣ, ಶಿವನ ದೇವಾಲಯಕ್ಕೆ ಹೋಗಬೇಕಾದ್ರೆ ನಿರಾಭರಣರಾಗಿ ಹೋಗಬೇಕು, ಅದು ಶಿವನಿಗೆ ಪ್ರಿಯವಾದದ್ದು. ಆ ಶಿವನ ಒಂದು ಪ್ರೀತಿಗೆ ಪಾತ್ರರಾಗಬೇಕಾದ್ರೆ ನಾವು ನಿರಾಭರಣರಾಗಿ ಹೋಗಬೇಕು ಅನ್ನೋ ಮಾತುಗಳನ್ನ ನಾನು ಕೇಳಿದ್ದೀನಿ. ಶಿವನ ಒಂದು ಪೂಜೆಗೆ ಏನೇನು ಬೇಕಾಗುತ್ತೆ ಮುಖ್ಯವಾಗಿ ಅಂದರೆ ಶಿವನ ಲಿಂಗ. ಶಿವಲಿಂಗ ಆಲ್ಮೋಸ್ಟ್ ಈಗ ಏನೂ ಕೂಡ ಅನುಕೂಲತೆಗಳಿಲ್ಲ ಅಂದಾಗ ಶಿವಲಿಂಗ, ಒಂದು ಸಾಮಾನ್ಯವಾಗಿ ಪೂಜಾ ತಟ್ಟೆ, ದೀಪಗಳು ಮತ್ತು ಬಿಲ್ವಪತ್ರೆ, ಊದುಬತ್ತಿ, ಇದು ಸಾಮಾನ್ಯವಾಗಿ ಬೇಸಿಕ್ ನೀಡಾಗಿ ನಾವು ಜೋಡಿಸ್ಕೋಬೇಕಾಗತ್ತೆ ಶಿವನ ಪೂಜೆಗೆ. ನಮ್ಮ ಒಂದು ಇಚ್ಛಾನುಸಾರ ಕೆಲವೊಂದು ಮನೆಯಲ್ಲಿ ಹೇಗೆ ಪೂಜೆಗಳನ್ನು ಮಾಡ್ತೀವೋ ಅದರ ಜೊತೆಗೆ ಅವತ್ತಿನ ದಿನ ಶಿವಲಿಂಗವನ್ನು ಪೂಜೆ ಮಾಡಿಬಿಟ್ಟು ಅಭಿಷೇಕವನ್ನು ಮಾಡಲಾಗುತ್ತೆ. ಅದೇ ಅಲ್ಲಿ ಶಿವರಾತ್ರಿ ದಿನ ಮುಖ್ಯವಾಗಿ ವಿಶೇಷವಾಗಿ ಗೋಚರಿಸುವಂಥದ್ದು. ಕೆಲವರು ಸಾಧ್ಯ ಆದರೆ ಒಂದು 5 ಬಾರಿ ಅಭಿಷೇಕ ಮಾಡ್ತಾರೆ. ಇನ್ನೂ ಕೆಲವರು ಇಲ್ಲ, ನಾವು 101 ಸರಿ ಅಭಿಷೇಕ ಮಾಡ್ತೀವಿ ಶಿವನಿಗೆ ಅಂಥೇಳಿ 101 ಅಭಿಷೇಕವನ್ನು ಮಾಡಿ 101 ನೈವೇದ್ಯಗಳನ್ನು ಕೊಡ್ತಾರೆ. ಅಂದರೆ ಶಿವರಾತ್ರಿ ದಿನ ಹೆಚ್ಚಾಗಿ ಫಲಗಳ ಒಂದು ನೈವೇದ್ಯನ ಈಡೇರಿಸಲಾಗುತ್ತೆ. ಎಲ್ಲ ಮನೆಗಳಲ್ಲೂ ಕೂಡ ಶಿವರಾತ್ರಿ ದಿನ ನೈಟ್ ಫುಲ್ ಎದ್ದಿರ್ತಾರೆ ಅಂತ ಅದನ್ನು ಕಂಪಲ್ಸರಿ ಅಂತ ಹೇಳೋಕ್ಕಾಗಲ್ಲ, ಅವರವರ ಭಕ್ತಿ ಅದು. ಕೆಲವರು ನಾವು ಎಚ್ಚರವಾಗಿರಬೇಕು ಅಂಥೇಳಿ ಕೆಲವರು ಸಿನಿಮಾಗಳನ್ನು ನೋಡ್ತಿರ್ತಾರೆ, ಬಟ್ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಜಾಗರಣೆ ಮಾಡ್ತಾರೆ. ಬಟ್ ಜಾಗರಣೆ ಅಂದರೆ ದೇವರ ಒಂದು ನಾಮಸ್ಮರಣೆಯಲ್ಲಿ ಮಗ್ನರಾಗಿರೋದು. ಸಾಧ್ಯ ಆದರೆ ಶಿವಮಂತ್ರ ಲೇಖನವನ್ನು ಬರೀತಾರೆ ಕೆಲವರು, ಕೆಲವರು ಪೂಜೆಗಳನ್ನು ಮಾಡ್ತಾರೆ. ನಮಗೆ ಪೂಜೆ ಮಾಡೋಕ್ಕಾಗಲಿಲ್ವಾ, ಒಂದು 5 ಸರಿ ಅಭಿಷೇಕ ಮಾಡಿದ್ವಿ, ನೆಕ್ಸ್ಟ್ ಆಮೇಲೆ ಆಗಲಿಲ್ಲ ಅಂದಾಗ ಶಿವಮಂತ್ರ ಲೇಖನವನ್ನು ಬರೆದು ಅದು ಕೂಡ ಒಂದು ರೀತಿಯ ಶಿವನ ಪೂಜೆ ಅಂತಲೇ ಹೇಳ್ಬೋದು. ನಮ್ಮ ಊರಲ್ಲೆಲ್ಲ ಚಿಕ್ಕೋರಿದ್ದಾಗ ನಮ್ಮ ತಾಯಿ ಊರಲ್ಲಿ ಏನು ಮಾಡ್ತಾಯಿದ್ರು ಅಂದರೆ ತವರು ಮನೆಯಲ್ಲಿ ನೈಟೆಲ್ಲ ದೇವಸ್ಥಾನದಲ್ಲಿ ಭಜನೆ ಮಾಡ್ತಾಯಿದ್ರು. ಭಜನೆ ಮಾಡಿ ಫಲಹಾರ ಅಂತ ಬೆಳಗ್ಗೆ ಎಲ್ಲರಿಗೂ ಹಂಚ್ತಾಯಿದ್ರು. ಸೊ ನಾವೆಲ್ಲ ಚಿಕ್ಕ ಚಿಕ್ಕವರಿದ್ವಿ, ಆವಾಗ ಒಂದು ಬೌಲ್ಗಳನ್ನ ತೊಗೊಂಡು ದೇವಸ್ಥಾನ ಮುಂದೆ ಹೋಗಿ ನಿಂತ್ಕೊಳ್ತಾ ಇದ್ವಿ. ಯಾಕೆ ಅಂದರೆ ಪ್ರತಿಯೊಬ್ಬರು ಎಲ್ಲ ಮಕ್ಕಳು ಕೂಡ ನಮ್ಮೂರಲ್ಲಿ ಅದು ಪದ್ಧತಿ, ಬೆಳಗ್ಗೆ ಆದ ತಕ್ಷಣ ಇವತ್ತು ಫಲಹಾರ ಹಂಚ್ತಾರೆ, ಶಿವರಾತ್ರಿ ನೈಟ್ ಎಲ್ಲ ಜಾಗರಣೆ ಆಗಿದೆ ಅಂಥೇಳಿ ಎಲ್ಲ ಮಕ್ಕಳು ಕೂಡ ಹೋಗ್ತಿದ್ವಿ. ಅವರು ಇವರು ಅಂತಲ್ಲ, ಪ್ರತಿಯೊಬ್ಬರು ಕೂಡ ಹೋಗಿ ಆ ಪ್ರಸಾದವನ್ನು ತೊಗೊಂಡು ಬಂದು ಮನೆಗೆ ಎಲ್ರಿಗೂ ಹಂಚ್ತಾ ಇದ್ವಿ. ಇದು ನಮಗೆ ಸ್ವಲ್ಪ ತಿಳುವಳಿಕೆ ಬಂದ ಮೇಲೆ ಸ್ವಲ್ಪ ನಾವು ಹೋಗೋದನ್ನು ಕಮ್ಮಿ ಮಾಡಿದ್ವಿ. ಆದರೆ ಈಗಲೂ ಕೂಡ ನಮ್ಮ ಕಡೆ ಪದ್ಧತಿ ಇದೆ, ಚಿಕ್ಕ ಮಕ್ಳು ಎಲ್ಲರೂ ಕೂಡ ಬೆಳಗ್ಗೆ ಹೋಗಿ ಪ್ರಸಾದವನ್ನು ತೊಗೊಂಡು ಬರ್ತಾರೆ.
ಸೊ ನೋಡಿದ್ರಲ್ಲ, ನನಗೆ ತಿಳಿದಂಥ ಸ್ವಲ್ಪ ಒಂದು ಮಾಹಿತಿಯನ್ನು ನಾನು ಇಲ್ಲಿ ಶೇರ್ ಮಾಡಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. ನಿಮಗೂ ಕೂಡ ಶಿವರಾತ್ರಿಯ ಶುಭಾಶಯಗಳು ಎಲ್ರಿಗೂ ಕೂಡ. ಎಲ್ಲರೂ ಕೂಡ ಸಾಧ್ಯ ಆದರೆ ಶಿವನ ಅಭಿಷೇಕ ಮಾಡಿ, ಪೂಜೆ ಮಾಡಿ, ಮತ್ತು ಜಾಗರಣೆ ಕೂಡ ಮಾಡಿ. Thank you.